Hi, hello everyone, welcome back to my YouTube channel. So ಇವತ್ತು ಭೀಮನ ಅಮಾವಾಸ್ಯೆ ಇದೆ. ಹಾಗಾಗಿ ನಮ್ಮ ಮನೆಯವ್ರು ಪಾದ ಪೂಜೆ ಮಾಡೋಣ ಅಂತ ಹೇಳಿ ಹೆಚ್ಚು ಕಮ್ಮಿ ಬೆಳಗ್ಗೆಯಿಂದ ಕಾದು ಸಾಕಾಗಿ ನೊಂದು ಬೆಂದು 7:30ಗೆ ಪೂಜೆ ಮಾಡೋಕೆ ಕೂತ್ಕೊಂಡಿದ್ದೀವಿ. ಸೊ ಎಷ್ಟು ಕರೆದ್ರೂ ಪೂಜೆ ಮಾಡಿಸ್ಕೊಳಕ್ಕೆ ಬರಲ್ಲ ಅಂದರೆ ಬರಲ್ಲ ನಮ್ಮನು. ಎಷ್ಟೊಂದು ಜನ ಹೆಂಡ್ತಿ ಕಾಲು ಪೂಜೆ ಪಾದ ಪೂಜೆ ಮಾಡ್ತಾಳೆ ಅಂದರೆ ಕಾಯ್ತಿರ್ತಾರೆ. ಸೊ ಬಂದು ಆರಾಮಾಗಿ ಕೂತ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಮ್ಮನು ಮಾತ್ರ ನಿಜವಾಗ್ಲೂ ಬೆಳಗ್ಗೆಯಿಂದ ಕರೆದು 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 ಸಾಕಾಗಿ ಸಂಜೆ 7:30ಗೆ ಬಂದವ್ರೆ ಪೂಜೆ ಮಾಡಿಸ್ಕೊಳಕ್ಕೆ ಅಂತ ಹೇಳಿ. ಸೊ ಭೀಮನ ಅಮಾವಾಸ್ಯೆ ದಿನ ನಾನು ಸಂಜೆ 7:30ಗೇನೋ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಕ್ಚುಲಿ ಅವತ್ತೇ ಸಂಜೆ ಅಣ್ಣ, ಅಣ್ಣನ ಹೆಂಡ್ತಿ ಮತ್ತು ಪಾಪು ಮತ್ತು ನಮ್ಮ ಅತ್ತೆ ಮಗ ಎಲ್ಲ ಬಂದಿದ್ದರು. ಸೊ ಹಾಗಾಗಿ ನನಗೆ ಈ ಕಡೆ ಪೂಜೆ ಮಾಡೋಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಎಲ್ಲ 5:30 6 ಗಂಟೆ ಹಂಗೇನೋ ಬಂದರು. ಅವ್ರನ್ನೆಲ್ಲ ಸುಧಾರಿಸಿ ಕಳಿಸಿ ನೆಕ್ಸ್ಟು ಆಮೇಲೆ ನಾವು ಪೂಜೆ ಮಾಡೋಕ್ಕೆ ಬಂದಿದ್ದು. ಸೊ ನೆಂಟ್ರುಗಳು ಬಂದರೆ ನಿಮಗೆ ಗೊತ್ತೇ ಇರುತ್ತಲ್ಲ, ಆಲ್ಮೋಸ್ಟ್ ನಾವು ಅಂದ್ಕೊಂಡಂಗೆ ಏನೂ ಮಾಡೋಕ್ಕಾಗಲ್ಲ. ನನಗೆ ಈ ಪೂಜೆ ಮಾಡೋದಾಗಲಿ ಅಥವಾ ಪೂಜೆಗೆ ಅಂತ ಹೇಳಿ ಬೇಗ ಪ್ರಿಪೇರ್ ಆಗೋದಾಗಲಿ ಇವೆಲ್ಲ ನನಗೆ ತುಂಬ ಇಂಟ್ರೆಸ್ಟ್ ಜಾಸ್ತಿ. ಬಟ್ ನಮ್ಮ ಮನುಗೆ ಮಾತ್ರ ಪುರೋಹಿತಿಕೆ ಫೀಲ್ಡಲ್ಲೇ ಇರೋದ್ರಿಂದ ಆಲ್ಮೋಸ್ಟು ಪೂಜೆ ಮೇಲೆ ಸ್ವಲ್ಪ, ಅಂದರೆ ಅದರಲ್ಲೂ ಮನೆ ಪೂಜೆ ಮೇಲೆ ಸ್ವಲ್ಪ ಒಂದು ಸ್ವಲ್ಪ ನೆಗ್ಲಿಜೆನ್ಸಿ ಜಾಸ್ತಿ. ಹಾಗಾಗಿ ಅಂದರೆ ದೇವ್ರ ಪೂಜೆ ಎಲ್ಲ ಕಾಮನಾಗಿ ಮಾಡ್ತಾರೆ. ಬಟ್ ಈಗ ಪಾದ ಪೂಜೆ ಮಾಡಿಸ್ಕೋಬೇಕು ಅಂದರೆ ಬೆಳಗ್ಗೆಯಿಂದ ಕಾದು ಈಗ ಅಪಾಯಿಂಟ್ಮೆಂಟ್ ತೊಗೊಂಡು ಸಂಜೆಲಿ ಪೂಜೆ ಮಾಡ್ದಂಗೆ ಆಗಿದೆ ನನ್ನ ಪರಿಸ್ಥಿತಿ. ಸೊ ಆಲ್ಮೋಸ್ಟ್ ಅವರಿಗೆ ಹೊರ್ಗಡೆ ಪೂಜೆ ಜಾಸ್ತಿ ಇರೋದ್ರಿಂದ ಒಳಗಡೆ ಒಂದು ಸ್ವಲ್ಪ ಏನು ಪೂಜೆಗೆಲ್ಲ ಸ್ವಲ್ಪ ಕಮ್ಮಿ ಕಾನ್ಸಂಟ್ರೇಷನ್ ಮಾಡ್ತಾರೆ. ಹೊರಗಡೆನೇ ಜಾಸ್ತಿ ಕೆಲಸ ಇರುತ್ತೆ ಅವರಿಗೆ. ಹಾಗಾಗಿ ಅವರೇನಾದರೂ ಪೂಜೆ ಮಾಡಿ ಅಥವಾ ಲಕ್ಷ್ಮಿ ಕೂರಿಸೋದು ಅಥವಾ ಮಂಗಳಗೌರಿ ಕೂರಿಸೋದು ಅಥವಾ ಗಣೇಶ ಗೌರಿ ಹಬ್ಬದ ದಿನ ದೇವ್ರುಗಳನ್ನ ಕೂರಿಸೋದು, ಈ ಥರ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ನನಗಂತೂ ಅವ್ರು ಡೆಕೋರೇಷನ್ ಮಾಡೋದಾಗಲಿ, ಅವರು ತಾಳ್ಮೆಯಿಂದ ಪೂಜೆ ಮಾಡೋದೇ ಆಗಲಿ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾನಂತೂ ಜಾಸ್ತಿ ಹರಿಬರಿ ಅಂದರೆ ಬೇಗ ಬೇಗ ಮಾಡಿಬಿಡ್ಬೇಕು ಅನ್ನೋ ಥರ ನಾನು. ಬಟ್ ಅವ್ರು ಹಂಗಲ್ಲ, ತಾಳ್ಮೆಯಿಂದ ನಿಧಾನಕ್ಕೆ ಸಮಾಧಾನವಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪೂಜೆ ಮಾಡ್ತಾರೆ. ಪ್ರತಿಯೊಂದು ಏನು ಇಲ್ದಲೇ ಇರೋ ಥರ ಪೂಜೆ ಮಾಡಲ್ಲ. ನಾವು ಒಂದೊಂದು ಮರ್ತೇ ಹೋಗಿರ್ತೀನಿ ಅರ್ಜೆಂಟಲ್ಲಿ, ಒಂದು ಕಾಯಿ ಒಡೆಯೋದಾಗಲಿ ಅಥವಾ ಇಲ್ಲ ಏನು ಹಣ್ಣು ಇಡೋದೇ ಆಗಲಿ, ಎಲ್ಲ ಒಂಥರ ಮರವು ಥರ ಆಗ್ಬಿಟ್ಟಿರುತ್ತೆ. ಬಟ್ ಇವ್ರಿಗೆ ಹಂಗಲ್ಲ, ಪ್ರತಿಯೊಂದೂ ಅಚ್ಚುಕಟ್ಟಾಗಿ ನೀಟಾಗಿ ಸಮಾಧಾನವಾಗಿ ಮಾಡ್ತಾರೆ. ಸೊ ಪಾದ ಪೂಜೆ ಎಲ್ಲ ಮಾಡಿ ಎಲ್ಲ ಮುಗಿಸೋದ್ರೊಳಗೆ ಒಂದು ಹಾಫ್ ಆನ್ ಅವರ್ ಆಯಿತು. ಸೊ 7:30 ಹಿಂಗೆ ಕೂತಿದ್ದಕ್ಕೆ 8 ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಮುಗ್ದೋಗಿತ್ತು. ನಾರ್ಮಲಾಗಿ ಕೆಲವು ಜನರು ಏನು ಮಾಡಬೇಕಲ್ಲ ಅಂತ ಹೇಳಿ ಪೂಜೆ ಮಾಡ್ತಾರೆ. ಬಟ್ ನನಗೆ ಆ ಥರ ಇಲ್ಲ. ನಾನು ಎಷ್ಟು ಬೆಳಗ್ಗೆಯಿಂದ ಎಷ್ಟು ಕಾದಿದ್ದೀನಿ ಅಂದರೆ ಇವ್ರಿಗೋಸ್ಕರ, ನಿಜವಾಗ್ಲೂ ಅವರಿಗೆ ಕೆಲಸ ಜಾಸ್ತಿ ಇತ್ತು, ಹಾಗೆ ಅವರಿಗೆ ಬೆಳಗ್ಗೆ ಪೂಜೆ ಇತ್ತು. ಬೆಳಗ್ಗೆನೂ ಕಾದೆ, ಆಮೇಲೆ ಬರಲೇ ಇಲ್ಲ ಅವರು. ನಮ್ಮ ಮನೆಗೂ ತುಂಬ ಜನ ಕೆಲಸದ ಆಳುಗಳು ಬಂದಿದ್ರು ಅವತ್ತು. ಒಂದು ನಾಲ್ಕೈದು ಜನ ಏನೋ ಆಳುಗಳು ಬಂದಿದ್ದರು ರೇಷ್ಮೆ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿ. ಸೊ ನಾನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನೆಲ ಎಲ್ಲ ಒರೆಸ್ಕೊಂಡು, ಎಲ್ಲ ಮುಗಿಸಿ ನಾನು ಪೂಜೆಗೆ ಕೂತಿದ್ದು. ಬಟ್ ಇವರು ಪೂಜೆಗೆ ಹೋಗಿದ್ರು, ಅವರು ಹೊರಗಡೆ ಎಲ್ಲ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಬರೋದ್ರೊಳಗೂ ಸಂಜೆ ಆಗೋಯಿತು. ಹಾಗಾಗಿ ಏನು ನನಗಂತೂ ಸಂಜೆ ಪೂಜೆ ಮಾಡಿದ್ದು ಪರವಾಗಿಲ್ಲ, ಬಟ್ ತೃಪ್ತಿಯಿಂದ ಪೂಜೆ ಮಾಡಿದ್ದೆ ನನಗೆ ತುಂಬ ಖುಷಿಯಾಗಿದ್ದು. ನಾನು ಕಾಯ್ತಾ ಇದ್ದೆ ಪೂಜೆ ಮಾಡೋಕ್ಕೆ ಅಂತ ಹೇಳಿ. ಸೊ ಭೀಮನ ಅಮಾವಾಸ್ಯೆ ಮುಗಿದು ತುಂಬ ದಿನನೇ ಆಗಿತ್ತು, ಬಟ್ ನಾನು ವೀಡಿಯೋ ಕ್ಲಿಪ್ನ ತೆಗೆದು ಇಟ್ಕೊಂಡಿದ್ದೆ. ಯಾಕೆಂದರೆ ನನಗೆ ಎಕ್ಸಾಮ್ ಇತ್ತು, ಸೊ ಲಕ್ಷಿತ್ಗೂ ಟೆಸ್ಟ್ ಇತ್ತಲ್ಲ, ಹಾಗಾಗಿ ಅವನು ಪ್ರಿಪೇರ್ ಮಾಡೋದಾಗಲಿ ಅಥವಾ ನಾನು ಪ್ರಿಪೇರ್ ಮಾಡ್ಕೊಳ್ಳೋದಾಗಲಿ ಅಥವಾ ಮಂಗಳಗೌರಿ ಪೂಜೆದೆಲ್ಲ ಅಪ್ಡೇಟ್ ಮಾಡಬೇಕಾಗಿತ್ತಲ್ಲ, ಸೊ ಹಾಗಾಗಿ ವಿಡಿಯೋ ನನಗೆ ಮರ್ತೇ ಹೋಗ್ಬಿಟ್ಟಿತ್ತು. ನೋಡಿದ್ರಲ್ಲ ನಾವು ಭೀಮನ ಅಮಾವಾಸ್ಯೆ ಪೂಜೆ ಹೇಗೆ ಮಾಡಿದ್ವಿ ಅಂತ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡಿದಿರೋ, thanks for watching. Like, comment and subscribe please.